ನಮಸ್ಕಾರ, ಈ ನಿಮ್ಮ Shukradeshe news update channel ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ನಾನು ಸಂಪಾದಕ ಎಂ ರಾಜಪ್ಪ ವ್ಯಾಸ್ಕುನಹಳ್ಳಿ. ಜಗಳೂರು ಪಟ್ಟಣದ ಬಯಲು ರಂಗಮಂದಿರ ಸಭಾಭವನದಲ್ಲಿ ವಿವಿಧ ಪ್ರಗತಿಪರ ಸಂಘಟನೆ ಪದಾಧಿಕಾರಿಗಳು, ರಸ್ತೆ ಅಗಲೀಕರಣ ಹೋರಾಟ ಸಮಿತಿ ಪದಾಧಿಕಾರಿಗಳು ಸಭೆ ನಡೆಸುತ್ತಿದ್ದ ವೇಳೆ ಹೋರಾಟಗಾರರ ಮೇಲೆ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ನವೀನ್ ಕುಮಾರ್ ಸಹೋದರ ಸುನಿಲ್ ಕುಮಾರ್ ನಾಯ್ಕ್ ಎಂಬುವರು ಏಕಾಏಕಿ ಸಂಘಟನೆಗಾರ ಹೋರಾಟಗಾರರ ಮೇಲೆ ದಾಳಿ ನಡೆಸಿರುವುದು ಬೆಳಕಿಗೆ ಬಂದಿದೆ. ಬಯಲು ರಂಗಮಂದಿರದಲ್ಲಿ ಸಭೆ ನಡೆಸಲು ಅನುಮತಿ ನೀಡಿದವರು ಯಾರೆಂದು ಪ್ರಶ್ನಿಸಿ ಹೊರಗಡೆ ನಡೆಯಿರಿ ಎಂದು ವಾಗ್ವಾದ ನಡೆದಿದೆ. ಮಾರಾಮಾರಿ ನಡೆದಿದೆ. ಹಿನ್ನೆಲೆಯಲ್ಲಿ ವಿವಿಧ ಹೋರಾಟಗಾರರಿಗೆ ಗಾಯಗಳಾಗಿವೆ ಎಂದು ತಿಳಿದು ಬಂದಿದೆ. ಶಾಸಕ ಬಿ ದೇವೇಂದ್ರಪ್ಪರವರು ಸಂಘಟನೆಗಾರರಿಗೆ ಅಭಯಹಸ್ತ ನೀಡಿ, ಬಯಲು ರಂಗಮಂದಿರವನ್ನು ನಾನೇ ಅವರಿಗೆ ಸಭೆ ನಡೆಸಲು ಅನುಮತಿ ನೀಡಿದ್ದೇನೆ, ಇಂಥ ಗೂಂಡಾವರ್ತನೆ ಕಾನೂನು ಬಾಹಿರ ಎಂದಿದ್ದಾರೆ. ಯಾರು ಗಾಬರಿಯಾಗಬೇಡಿ, ನಿಮಗೆ ಏನೇನಾಗಿದೆ, ಏನು ಎಲ್ಲಿ ಗಾಯಗಳಾಗಿವೆ ಎಂದು ಪ್ರಕರಣ ದಾಖಲಿಸಿ ಎಂದು ನಿಮ್ಮ ಜೊತೆ ನಾವಿದ್ದೇವೆ ಎಂದು ಸಮಾಧಾನಪಡಿಸಿದ್ದಾರೆ. ನಮ್ಮ ಕರ್ನಾಟಕ ಸೇನೆ ರಾಜ್ಯ ಉಪಾಧ್ಯಕ್ಷೆ ಸುಜಾತರವರು ಗಾಯಾಳು ನಮ್ಮ ಚಾನೆಲ್ನೊಂದಿಗೆ ಪ್ರತಿಕ್ರಿಯಿಸಿದ್ದಾರೆ.
ನಾವು ಬಂದು ಅಲ್ಲಿ ಮೀಟಿಂಗ್ ಅಂತ ಕೂತಿದ್ವಿ. ಬಂದ ತಕ್ಷಣ ವಿಡಿಯೋ ಮಾಡ್ತಾ ಇದ್ರು. ವಿಡಿಯೋ ಮಾಡಿದಾಗ ನಾವು ಸುಮ್ಮನೆ ಆಗ್ಬಿಟ್ವಿ. ನೀವು ಇಲ್ಲಿ ಕುತ್ಕೊಳ್ಳೋಂಗಿಲ್ಲ ಅಂತ ಯಾರು ಪಟ್ಟಣ ಪಂಚಾಯತಿ ಅಧ್ಯಕ್ಷ ಹೇಳಿದ್ರು. ಸರಿ, ನಾವ್ ಎದ್ ಮೂರ್ ಸತಿ ಅಂದ್ಮೇಲೆ ನಾವ್ ಎದ್ದು ಈಚೆಗೆ ಬಂದ್ವಿ. ಎದ್ದು ಈಚೆಗೆ ಬಂದು ಹೆಣ್ಮಕ್ಳೆಲ್ಲ ನಿಂತಿದ್ವಿ. ಅವ್ನು ಯಾವನ ಬಂದು ಗುಂಡಗಿರಿ ಮಾಡ್ತಾರೆ, ಅವ್ನು ಯಾರು ನಮ್ಮ ಮುಂದೆ ಬರ್ಬೇಕು?
ಅದೇ ಚಿಟಿಕೆ ಹೊಡೆದೆ.
ಬರ್ಬೇಕು, ಹೆಣ್ಮಕ್ಳ ಮುಂದೆ ಅವ್ನು ಬಂದು ನಿಂತ್ಕೊಂಡು ಮಾತಾಡ್ಬೇಕು. ಇಲ್ಲಾಂದ್ರೆ ಇದ್ರ ನಮ್ಗೆ ಹೆದರಿಕೆ ಆಗ್ತಾ ಇದೆ. ನಾವು ಓಡಾಡ್ರಿಂದ ಹೆದರಿಕೆ ಆಗ್ತಾ ಇದೆ.
ನಮ್ಮ ಹೆಸರು ಸುಜಾತ, ನಮ್ಮ ಕರ್ನಾಟಕ ಸೇನೆ ರಾಜ್ಯ ಮಹಿಳಾ ಅಧ್ಯಕ್ಷರು.
ಸರ್, ಅದೇನಾಗಲಿಲ್ಲ ಸರ್. ಎಲ್ಲರೂ ಎದ್ದೋಗ್ರು ಎದ್ದೋಗ್ರು ಅಂದ ತಕ್ಷಣ ಹೊರಗೆ ಬಂದರು. ನಮ್ಮ ವಕೀಲರು ಸರ್ ಗೌರವ ಕೊಟ್ಟು ಅಲ್ಲೇ ಒಳಗೆ ಕೂತ್ಕೊಂಡಿದ್ರು. ನಮ್ಮ ಸತೀಶ್ ಅಣ್ಣರಿಂದ ಎದ್ದೋಗಿ ಬಂದ್ಮೇಲೆ ಬಾರಪ್ಪ ಅಂತಂದ್ರು. ಅದಕ್ಕೆ ನಾವಿದ್ದು ನಾನೇ ಹೋಗಿ ಕೇಳಿದ್ದೇನೆ, ನೋಡು ಸರ್, ನಾವೇನು ಅದನ್ನೇ ಬೀಗ ಹೊಡೆದು ಬಂದಿಲ್ಲೇನಿಲ್ಲ, ನಮ್ಮ ಶಾಸಕರು ಸಾರ್ವಜನಿಕರಿಗೋಸ್ಕರ ನೀವು ಕೆಲಸ ಮಾಡ್ತಾ ಇದ್ದೀರಿ, ಅದಕ್ಕೆ ಏನು ಸಾಕ ನಿಮ್ಮ ಕಾರ್ಯಗಳಿದ್ರು ನಾವು ಮಾಡ್ಕೊಂಡ್ರಿ, ಶ್ರಾವಣದಲ್ಲಿ ದೊಡ್ಡ ಫಂಕ್ಷನ್ ಆಗಿ ಎಲ್ಲರೂ ಒಂದು ಓಪನಿಂಗ್ ಮಾಡೋಣ ಅಂತ ಹೇಳಿದ್ರೆ ಅದಕ್ಕೆ ಬಂದೀವಿ ಅಂತ ನಾನು ಹಂಗಂದ ತಕ್ಷಣ ಒಂದೇ ಸರಿ ಏ ಯಾರು ಕೇಳಂಗಿಲ್ಲ ನೋಡ್ರಿ ಅಂತಂದು.
ಯಾವ ಶಾಸಕ ಹೇಳಿದ್ರು ಕೇಳಂಗಿಲ್ಲ ನಾವು ಹೇಳ್ತಿರೋದು.
ಅದಕ್ಕೆ ಮಾಡ್ತಾ ಇದ್ದೇನೆ ಸರ್, ಏನು ಮಾತಾಡ್ತೇವೆ ಬಂದ್ರು ಬಂದ ತಕ್ಷಣ
ಶಾಸಕರ ಹೇಳಿದ್ಮೇಲೆ ನಾವು ಬಂದಿರೋದು.
ಬಿಟ್ಟಿರ ಬರ್ರಿ
ಒಬ್ಬೊಬ್ರೆ ಬನ್ರಿ ನೋಡೋಣ ಅಂತ ಕೇಳ್ತಾನೆ ಅವ್ನು.
ಮತ್ತೆ ಅಣ್ಣ ತಮ್ಮಗಳೆಲ್ಲ ಬಂದ್ರು, ಒಬ್ಬೊಬ್ಬರನ್ನ ಅಪ್ಪ ಬಿಟ್ಟಿದ್ದಾರೆ ಬರ್ರಿ ಅಲ್ಲಿ. ಅದಕ್ಕೆ ನಮ್ಗೆ ಹೇಳ್ತಾನೆ ಸರ್, ಸಿಗ್ರು ಒಬ್ಬೊಬ್ರು ಅಂತ ಚಿಕ್ಕ ಹೊಡೆದು ಹೇಳ್ತಾನೆ. ಅದಕ್ಕೆ ನಾವು
ಆದ್ರೆ ಹೆಣ್ಮಕ್ಳಿಗೆ ಗೌರವನೇ ಇಲ್ಲ ಅವ್ರು ಹೇಳಿದ್ಕೆ.
ಅದು ಕೊಡಿ, ಒಂದು ರೈಟಿಂಗ್ನ ಕೊಡ್ರಿ, ನಮಗೂ ಕೊಡ್ರಿ, ಸ್ಟೇಷನ್ಗೂ ಕೊಡ್ರಿ. ಮುಂದೆ ಹಾಂ ನೋಡಿ ಸರ್, ಈ ವಿಷಯದಲ್ಲಿ ನಾವು ಯಾವುದೇ ಕಾರಣಕ್ಕೋಸ್ಕರ ಅಲ್ಲಿ ಮಾಜೂರು ಮಾಡಿ ಏನೇನು ನಡೆದಿದೆಯೋ ಅಲ್ಲಿ ಅವನು ಯಾಕೆ ಹೋಗಿದ, ಅವನು ಯಾಕೆ ಹೋಗಿದ್ದ ಫಸ್ಟ್ ಅದನ್ನ.
ಹ್ಞೂ ಸರ್, ಅದೇ ಬೇಕು ನಮಗೆ. ವಿಡಿಯೋ ಮಾಡ್ಕೊಂಡ್ ಬಂದೆ ಸರ್.
ಅಲ್ಲ, ಅವನು ಯಾರಮ್ಮ, ಅವನು ಯಾರು ನಮಗೆ?
ನಾ ಹೇಳ್ತೀನಿ ಅಲ್ಲ ಸರ್, ನಾವೇನು ಹೇಳಿದ್ವಿ ಸರ್, ಒಂದು ಮಾತು ಅವ್ರು ಹೇಳಿದ್ರು.
ಅಲ್ಲಲ್ಲ, ಅವ್ರ ಅಧ್ಯಕ್ಷದನ ಬರಲಿ. ಅವ್ರು ಯಾಕೆ ಅಲ್ಲಿ ಬರಲ್ಲ ಅಂತ.
ಅದು ಸರಿ, ಎಲ್ಲರಿಗೂ ರೈಟ್ಸ್ ಇದೆ. ಒಂದು ನ್ಯೂಸೆನ್ಸ್ ಮಾಡೋಕ್ಕೇನಿದೆ? ಇದು ಮೂರನೇ ನಾಲ್ಕನೇ ಸಮಾರಂಭ.
ಸಭೆ.
ಈಗ ಅಲ್ಲಿ ಏನಾಗಿದೆ ಅನ್ನೋದು ನಾನು ಹೇಳ್ತೀನಿ. ಯಾಕಂತ ಹೇಳಿದ್ರೆ 4-5 ಕೋಟಿ ಸರ್ಕಾರದ ಅನುದಾನವನ್ನು ತಂದು ಒಂದು ಬಯಲು ರಂಗಮಂದಿರ ಅಂತ ನಿರ್ಮಾಣ ಮಾಡಿದ್ದಾರೆ, ಹೌದೇನಪ್ಪ?
ಹೌದು.
ಸಾರ್ವಜನಿಕರಿಗೆ ಅನುಕೂಲ, ಎಲ್ಲ ಪಬ್ಲಿಕ್ ಸಲ.
ಯಾತಕ್ಕೋಸ್ಕರ ಇರೋದು? ಹೌದು, ನಿಮಗೂ ಇದೆ, ನನಗೂ ಇದೆ, ಅವ್ರಿಗೂ ಇದೆ. ಆಯಿತು, ಅಲ್ಲಿ ಏನೇನು ನಡೆದಿದ್ದಂತ ಗೊತ್ತಿದೆಯಾ? ನಾನು ಸ್ವತಃ ಅವತ್ತಿನ ಶಾಸಕರಾದ ರಾಮಚಂದ್ರಣ್ಣರಿಗೂ ಫೋನ್ ಮಾಡಿ ಕೇಳಿದೆ.
ಸರ್, ನಾನು ಅದನ್ನೇ ಮಾತಾಡಿದೆ.
ನಮ್ಮದೊಂದು ಕಾರ್ಯಕ್ರಮ ಇತ್ತು. ಆ ರೂಮ್ ತೆಗೆದು ನೋಡಿದಾಗ ನಮ್ಮ ಬಾಯಿಂದ ಇಲ್ಲಿ ಬರಬಾರ್ದು, ಏನೇನು ಇರಬಾರ್ದು ಅದಿತ್ತು.
ಬರ್ಬಾರ್ದು.
ಒಂದು ಸಣ್ಣ ಬೀಗ ಹಾಕಕ್ಕಿರಲ್ಲ ಅಂತೇಳಿ ಅವತ್ತಿನ ಶಾಸಕರು ಅವ್ರಿಗೆಲ್ಲರಿಗೂ ನಾನು ಪ್ರಶ್ನೆ ಮಾಡಿದ್ದೆ. ಇಷ್ಟು ಬಂಡವಾಳ ಕಟ್ಟಿದ್ರಿ, ಒಂದು ಬೀಗ ಹಾಕೋಕ್ಕಾಗಲ್ವಾ? ಒಬ್ಬ ವಾಚ್ಮ್ಯಾನ್ ಇಡೋಕ್ಕಾಗಲ್ಲ ಹೇಳಿ ದೈವ ಇವತ್ತು ನಾವು ಶಾಸಕರಾಗಿದ್ವಿ. ಅದನ್ನು ಸ್ವಚ್ಛತೆಯಿಂದ ಕಾಪಾಡ್ಕೊಳ್ಳೋದು, ಸಾರ್ವಜನಿಕರಿಗೆ ಉಪಯೋಗ ಪಡ್ಕೊಳ್ಳೋದು ನಮ್ಮ ಕರ್ತವ್ಯ. ಹಾಗಾಗಿ ಪಟ್ಟಣ ಪಂಚಾಯತಿಯ ಪೌರ ಕಾರ್ಮಿಕರಿಗೂ ಒಂದು ರೂಮ್ ಕೊಟ್ಟಿದೆ. ಅದಾದ ನಂತರ ಹೋಮ್ ಗಾರ್ಡ್ಸ್ ಅವ್ರಿಗೂ ಕೊಟ್ಟಿದೆ. ಅದಾದ ನಂತರ ಇನ್ಯಾರ ಕೇಳಿದಾಗ ಈ ಎರಡು ಇಲ್ಲಿ ಹೈಬಿನಲ್ಲಿನೂ ಖಾಲಿದಾವೆ, ಅಲ್ಲಿಗೂ ಹೇಳಾಗಿದೆ. ಇವರೆಲ್ಲರೂ ಸಂಘಟನೆಯವ್ರು ಬಂದಾದ ಮೇಲೆ ಅಲ್ಲಿ empty mind is devil workshop ಅಂತ, ಹಾಳು ಬಿದ್ದರೆ ಹಾಳಾಗಿ ಹೋಗ್ತದೆ. ಅಲ್ಲಿ ಲೈಟ್ ಹಾಕ್ಕೊಂಡು ಸಾರ್ವಜನಿಕರು ಒಳ್ಳೆಯ ಚಟುವಟಿಕೆ ಮಾಡ್ಕೊಂಡಿರಲಿ ಅಂತೇಳಿ ಇಲ್ಲೆಲ್ಲ ಒಂದು ರೀತಿಯ ಎಲ್ಲ ಸಂಘಟನೆ, ಎಷ್ಟು ಸಂಘಟನೆ ಇದ್ರಿ?
ಎಲ್ಲ ಸಂಘಟನೆ.
ಆ ಸಂಘಟನೆಯವರೆಲ್ಲ ಇದೆ. ಹಾಗಾದ್ರೆ ಅವ್ರು ಯಾರು? ನನ್ನ ರಿಲೇಷನ್ ಏನಪ್ಪ? ಹೌದು, ನನ್ನ ರಿಲೇಷನ್ ರಕ್ತ ಸಂಬಂಧಿಗಳಲ್ಲ, ನನ್ನ ಕ್ಷೇತ್ರದ ಸಂಬಂಧಿಗಳು. ಮತ್ತು ಅವ್ರಿಗೆ ಕೊಡೋದು ಬೇಡವಾ? ಅವ್ರದ್ದು ಒಂದಿದ್ರೆ ಅವ್ರದ್ದು ಒಂದು ಪಾರ್ಟಿಷನ್ ಮಾಡಿಕೊಡೋಣ ಅಂತ ಹೇಳಿಲ್ವಾ?
ಹೌದು.
ಇದು ಮೂರನೇ ನಾಲ್ಕನೇ ಕಾರ್ಯಕ್ರಮ ನಡೆದಿದೆ. ಅದನ್ನು ಮುಂದೆ ಸ್ವಚ್ಛ ಇಟ್ಕೊಂಡು, ಗಿಡ ಗಂಟೆ ಬೆಳೆಸ್ಕೊಂಡು, ಹೆಸರು ಬೆಳೆಸ್ಕೊಂಡು, ನೀಟಾಗಿ ಇಟ್ಕೊಂಡು ಅಂತ ಮಾತಾಡಿದ್ವಿ. ಆಯಿತು, ಅದನ್ನು ಆ ರೀತಿ ಏನಾರ ಅವರ ವ್ಯಾಪ್ತಿಗಿದ್ದರು ಅವ್ರಿಗೆ ಅಗತ್ಯತೆ ಇದ್ದರೆ ಬಳಸ್ಕೊಳ್ಳಿ. ಬೀಗ ಹಾಕ್ಕೊಂಡು ಹೋಗಿದ್ದ, ಎಲ್ಲಿ ಹೋಗಿದ್ದ ಮನುಷ್ಯ? ಯಾವ ಮಗ್ಲಲ್ಲಿ ಮಲ್ಕೊಂಡಿದ್ದ ಅವನು? ಅಧ್ಯಕ್ಷರಾದಂಥವ್ರು ಅವರ ಇವ್ರ ಜೊತೆ ಚರ್ಚೆ ಮಾಡಿರ್ತಾನೆ ಯಾರಿಗೆ? ಅಲ್ಲಲ್ಲ, ನಮ್ಮ ಚೀಫ್ ಆಫೀಸರ್ಗೂ ಗಮನಕ್ಕೆ ತಂದಿಲ್ವಾ? ಈ ಅವ್ರ ಕಡೆ ಇತ್ತ, ನಮ್ಮ ಕಡೆ ಇತ್ತು, ಅವ್ರ ಕಡೆ ಇತ್ತು ಅಲ್ವಪ್ಪ?
ಅವ್ರ ಕಡೆ ಇತ್ತು ಸರ್.
ಹಾಗಾಗಿ ನೀವು ಯಾರೂ ಸಹ ನಾವು ಸತ್ಯದ ಪರ ಇದೀವಮ್ಮ, ನಾವು ನಿಮ್ಮ ಜೊತೆ ಇರ್ತೀವಿ. ಅವ್ರದ್ದು ಅವ್ರ ಮೇಲೆ ಇನ್ನೂ ಯಾರೋ ನಿಮ್ಮ ಕಡೆಯಿಂದ ಆಗಿದೆ ಅಂದರೆ ನಾನು ಇರ್ತದ್ದು ಅವ್ರ ಪರನೇ. ಅವ್ರು ಯಾರು ಬರಲಿ, ಬರೋಕ್ಕೆ ಎಲ್ಲರಿಗೂ ಸ್ವಾತಂತ್ರ್ಯ ಇದೆ.
ಸಭೆ ನಡೆಯೋದ್ ಕಾರಣ ಬಂದು ಏಕಾಏಕಿ ಬಂದು ದೌರ್ಜನ್ಯ ಮಾಡೋದು ತಪ್ಪದು. ಯಾಕಂದ್ರೆ ಒಂದ್ ಕಡೆ ಅವ್ರೇನಾದ್ರು ಸಭೆ ಮಾಡ್ತಾರೆ, ನಾವು ಹೋಗ್ತೀವಾ?
ಸರ್, ಎಲ್ಲ ಹೊರಗೆ
ಹೋಗಲ್ಲ.
ಅದು ಬೇರೆ. ಅವ್ರು ಯಾರು ರೀ?
ಅದೇ.
ಅವ್ರು ಯಾರು? ಅದಕ್ಕೆ ಕಾನೂನಿದೆ. ನೀವು ಬರವಣಿಗೆ ಕೊಡಿ, ನೀವೆಲ್ಲ ವಿವಿಧ ಸಂಘಟನೆಗೆಲ್ಲ ಸೇರಿಸ್ಕೊಡಿ. ನಾನು ಇವ್ರ ಸಾಹೇಬ್ರಿಗೆ ಹೇಳ್ತೀನಿ, ಅಗತ್ಯತೆ ಬಿದ್ದರೆ SP madam ಅವರು ಮೇಲ್ಮಟ್ಟಕ್ಕೆ ತಗೊಂಡು ಹೋಗ್ತೀನಿ. ತಗೊಂಡೋಗಿ ಶಿಸ್ತಾಗಿ ಅವ್ರ ಮೇಲೆ ಏನಿದೆಯೋ ಈ ಡಾಕ್ಟ್ರು ಸರ್ಟಿಫಿಕೇಟು ಕರಿತೀನಿ. ಡಾಕ್ಟ್ರ್ ಕರಿಯಪ್ಪ ಯಾರಿದ್ದಾರೆ? ಯಾರಿದ್ರಿ ಇಲ್ಲಿ? ಶೇಖರಪ್ಪ.